Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಸಜ್ಜೆಯಿಂದ ಹೇಗೆ ಮಸಾಲ ದೋಸೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನಿನ್ನೆ ರಾತ್ರಿ ನಾನು ನಿನ್ನೆ ಮುಂಜಾನೆ ನಾನು ಏನು ಮಾಡಿದ್ದೆ ಅಂದರೆ, ಎರಡು ಸಜ್ಜೆ, ವ ಅರ್ಧ ಅಕ್ಕಿ, ಅರ್ಧ ಉದ್ದಿನ ಬೇಳೆ, ಅರ್ಧ ಇದು ಅವಲಕ್ಕಿದು ಗಟ್ಟಿ ಅವಲಕ್ಕಿ, ಒಂದು ಸ್ವಲ್ಪ ಮೆಂತೆ ಇಷ್ಟು ನೆನೆಹಾಕಿದ್ದೆ. ರಾತ್ರಿ ರುಬ್ಬಿಟ್ಟಿದ್ದೆ. ಇದು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ನೋಡಿ, ದೋಸೆ ಹಾಕಿದ್ದೀನಿ ಇದನ್ನು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಮಸಾಲೆ ದೋಸೆ ಮಾಡ್ತಾಯಿದ್ದೇನೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಇದು ಆಗಿದೆ. ಈಗ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ವಾವ್, ಮಸಾಲ ದೋಸೆ ನೋಡಿ, ಸಜ್ಜೆ ಮಸಾಲ ದೋಸೆ ಇದು. ಇದು ನಾನು ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಎರಡನೇ ದೋಸೆ ನಾನು ಹಾಕ್ತಾ ಇರೋದು. ಇದು ಸ್ವಲ್ಪ ಬಿಳಿ ಬಿಳಿ ಇರ್ತದಲ್ಲ, ಬೇಕಂದ್ರೆ ನೀವೇನು ಮಾಡಬೇಕು, ಇದ್ರ ಮೇಲೆ ಈಗ ಒಂದು ದೊಡ್ಡದು ಮುಚ್ಚಿಡಬೇಕು. ಅಂದ್ರೆ ಮೇಲಿಂದೆಲ್ಲ ಏನಾಗ್ತದೆ, ಬೆ ಬೆಂದ್ಕೊಂಡು ಬರ್ತದೆ ಅದು. ನೋಡಿ, ಇದು ಇದು ಸಜ್ಜೆ ಮಸಾಲೆ ದೋಸೆ ರೆಡಿಯಾಗಿದೆ. ಇಂಥ ದೋಸೆಗಳನ್ನು ನೀವು ಎಲ್ಲಿ ಹೋಟೆಲ್ದಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಇವು ಮನೆಯಲ್ಲೇ ಮಾಡಬೇಕಾಗ್ತದೆ. ಮಸಾಲೆ ದೋಸೆ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಇದನ್ನು. ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very.